ಕೂಗಿದರ ಕೂಗಿದ ಕ್ಷಣದಲ್ಲಿ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ಲೇ ನಿನ್ನ ರುಂಡ ತೆಗೆದು ನನ್ನನ್ನ ಹೇಮಂತನ ಕಾಲಡಿಯಲ್ಲಿಟ್ಟನ ಮಗನೇ, ನೀನು ಎಚ್ಚರ. ಏ ಅರ್ಜುನ,
ಅಲ್ಲೋ ತಮ್ಮ ಅರ್ಜುನ, ಯಾಕ್ ಮಾತ್ ಮಾತಿಗೆ ಹಂಗ್ ಕೊಡ್ಲಿ ತುರಾಡ್ತು? ಸುಮ್ನೆ ನಾ ಹೆಂಗ ಹೇಳ್ತೀನಿ ಹಂಗೆ ಕೇಳಿಬಿಡು, ಒಳ್ಳೇದಾಗತ್ತೆ ನಿನಗ.
ಲೇ ಮನೆ ಮುರ್ಕ, ಇದು ನನಗೂ ಹಾಗೂ ಶ್ರೀಮಂತರಿಗೆ ಸಂಬಂಧಪಟ್ಟ ವಿಷಯ. ಲೇ ಮಾಟದಲ್ಲಿ ನೀನು ಭಾಗವಹಿಸಿ ಮಾತನಾಡಿದರೆ ಮೊದಲು ನಿನ್ನ ರುಂಡ ಕತ್ತರಿಸಬೇಕಾಗುತ್ತದೆ, ಹುಷಾರ್ ಮಗನೇ.
ಅರ್ಜುನ, ವಿನಾಕಾರಣವಾಗಿ ಈ ಶ್ರೀಮಂತ ಪ್ರತಾಪನನ್ನು ಕೆಣಕಿ ನೆಗೆದು ಬಿದ್ದು ಸಾಯಬೇಡ. ಸುಮ್ಮನೆ ನಾನು ಹೇಳಿದಾಗೆ ಕೇಳಿ ನೀನು ಇನ್ನು ಮುಂದೆ ಕುಸ್ತಿ ಆಡುವುದನ್ನು ನಿಲ್ಲಿಸಿ ನಿಮ್ಮ ಅಣ್ಣನ ಕೈಯಲ್ಲಿರುವ ದೇವಸ್ಥಾನದ ಒಡವೆಗಳನ್ನು ನನ್ನ ಕೈಯಲ್ಲಿ ತಂದುಕೊಡು. ನೀನು ಏನು ಬೇಕಾದರೂ ಕೇಳು, ನಿನಗೆ ಕೊಡುತ್ತೇನೆ.
ಆಯ್ತು ಶ್ರೀಮಂತರೇ, ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ನಿಮಗೆ ಆ ದೇವಸ್ಥಾನದ ಒಡವೆಗಳನ್ನು ಕೊಡುತ್ತೇನೆ. ಆದರೆ ನೀನು ಬೇಡಿದ್ದನ್ನು ಕೊಡ್ತೀರಾ?
ಓಕೆ, ಏನು ಬೇಕಾದರೂ ಕೇಳು, ಮುಖದ ಮೇಲೆ ಬಿಸಾಕಿ ಬಿಡುತ್ತೇನೆ.
ಏ ಸಾವುಕಾರ, ಹಾಗಾದರೆ ನನಗೆ ನಿನ್ನ ತಂಗಿ ಬೇಕು, ಕೊಡ್ತೀಯಾ?
ಏ ಅರ್ಜುನ!
ಮುಚ್ಚು ಬಾಯಿ.
ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ, ಗತಕಾಲವೇ ನನ್ನ.
ಏ ಮುಚ್ಚು ಬಾಯಿ, ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ನಿನಗೆ ಆ ದೇವಸ್ಥಾನದ ಒಡವೆಗಳನ್ನು ಕೊಡಬೇಕಾ? ಏ ಸಾವುಕಾರ, ನೀವು ಶ್ರೀಮಂತರಾದ ತಕ್ಷಣ ನಮ್ಮಂತ ಕಡು ಬಡವರ ಮೇಲೆ ಏ, ಏನ್ ಬೇಕಾದ್ರೂ ದೌರ್ಜನ್ಯದ ಪಾಳಿಕೆ ಮಾಡಬಹುದೆಂದು ತಿಳಿದುಕೊಂಡಿರುವುದು ಅದು ನಿನ್ನ ಮೂರ್ಖತನ. ಲೇ ಸಾವುಕಾರ, ನಮ್ಮಂತ ಬಡವರು ಬೆವರು ಸುರಿಸಿ ದುಡಿದಾಗಲೇ ನಿಮ್ಮಂತವರು ಶ್ರೀಮಂತರಾಗುವುದು, ಮೋಡ ಮೇಲೆ ಮೋಡ ಕಟ್ಟಿಸಿಕೊಳ್ಳುವುದು. ತಿಳ್ಕೊರ್ರೆ ಬಾತ್ಮ ಸಾವುಕಾರ.